ಗುರು, ರೀಸೆಂಟಾಗಿ ನೀವು ಕೂಡ ಕೇಳ್ತೀರಾ, ಉಪ್ಪಿ ಅವರ ವೈಫ್ದು ಫೋನ್ ಬಂದ್ಬಿಟ್ಟು ಹ್ಯಾಕ್ ಆಗಿತ್ತು. ಇದು ಎಲ್ಲರಿಗೂ ಕೂಡ ಗೊತ್ತಿರೋ ವಿಷಯನೇ. ನಿಮ್ಮ ಒಂದು ಫೋನ್ ಕೂಡ ಹ್ಯಾಕ್ ಆಗ್ಬಾರ್ದಪ್ಪ ಅಂತಂದ್ರೆ ಇವಾಗ ನಾನು ಹೇಳುವಂಥ SETTINGSಗಳನ್ನ ಮತ್ತು ಸ್ಟೆಪ್ಗಳನ್ನ ನೀವು ಕಂಪ್ಲೀಟ್ ಆಗಿ ಫಾಲೋ ಮಾಡಬೇಕಾಗತ್ತೆ. ಇನ್ಸ್ಟಾಗ್ರಾಮಲ್ಲಿ ಈ ವಿಡಿಯೋನ ನೋಡ್ಕೊಂಡ್ ಬಂದಿದ್ದೀರಾ ಅಂತ ನಂಗೆ ಗೊತ್ತು. ಸೊ ಯಾವ್ಯಾವ SETTINGS ಅಂತ ವಿಡಿಯೋನ ಲೇಟ್ ಮಾಡದೆ ಡಿಲೇ ಮಾಡದೆ ಹೇಳೋದು ನೋಡೋದು ಬರೋಣ. ಸೊ ಚಾನಲ್ಗೆ ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ, ಸಬ್ಸ್ಕ್ರೈಬ್ ಮಾಡ್ಕೊಂಬಿಡಿ. ಆದಷ್ಟು ಬೇಗ ಹತ್ತು ಸಾವಿರ ಸಬ್ಸ್ಕ್ರೈಬರ್ಸ್ ಕಂಪ್ಲೀಟ್ ಆಗ್ತಾರೆ. ಸೊ ಮೊದಲೇ ಸ್ಟೆಪ್ ಬಂದ್ಬಿಟ್ಟು ನಿಮ್ಗೆ ಯಾರಿಗೆ ನಿಮ್ಮ ಒಂದು ಫೋನ್ಗೆ ಯಾವುದೇ ಒ ಟಿ ಪಿ ಬಂದರೂ ಕೂಡ ಯಾರಾದರೂ ಕಾಲ್ ಮಾಡಿ ಒ ಟಿ ಪಿ ಕೇಳಿದ್ರೆ ಒ ಟಿ ಪಿಯನ್ನು ಹೇಳಕ್ಕೆ ಹೋಗಬೇಡಿ. ಯಾಕಪ್ಪ ಅಂತಂದ್ರೆ ಒ ಟಿ ಪಿ ಹೇಳಿದ್ರೆ ಅಂದ್ರೆ ಅವ್ರು ಎಲ್ಲಿ ಲಾಗಿನ್ ಆಗಿರ್ತಾರೆ ಅಂತ ಹೇಳಕ್ಕೆ ಬರಲ್ಲ. ನಿಮ್ದು ಡೈರೆಕ್ಟ್ ಅವ್ರ ಅಕೌಂಟ್ ಲಾಗಿನ್ ಆಗಿ ಬ್ಯಾಂಕ್ ಬ್ಯಾಂಕ್ ಅದು ಲಾಗಿನ್ ಆಗಿಬಿಟ್ರೆ ಅಂದ್ರೆ ನಿಮ್ಮ ಬ್ಯಾಂಕ್ ಬ್ಯಾಲೆನ್ಸ್ ಖಾಲಿ ಆಗಿಬಿಡ್ತೈತಿ. ಒ ಟಿ ಪಿ ಯಾರಿಗೂ ಕೂಡ ಹೇಳಕ್ ಹೋಗ್ಬೇಡ್ರಿ. ಎರಡನೇದು ಬಂದ್ಬಿಟ್ಟು call forwarding ಜಾಸ್ತಿ ಆಗತೈತಿ. ಉಪ್ಪಿಯರ್ ವೈಪಿಗೆ ಆಗಿದ್ದು ಅದೇ. call forwarding ಆಗ್ಬಾರ್ದಪ್ಪ ಅಂತಂದ್ರೆ ನಿಮ್ಮ ಫೋನಾಗಿರೋ ಡೈಲ್ ಪ್ಯಾಡ್ ಓಪನ್ ಮಾಡಿ, ಇಲ್ಲಿ ಏನರ ಕೋಡ್ಗಳು ಹಾಕಿ ಮತ್ತು ನಿಮ್ಮ ನಂಬರ್ ಅಂದ್ರೆ ಅವ್ರು ನಿಮ್ಗೆ ಯಾರು ಕಾಲ್ ಮಾಡಿರ್ತಾರೆ ನೋಡ್ರಿ ಹ್ಯಾಕರ್, ಅವರು ಒಂದು ಎರಡು ಕೋಡ್ ಹಾಕಂತ ಹೇಳ್ತಾರೆ. ಸ್ಟಾರ ಹ್ಯಾಶ್ ಹಾಕಿ ಆಮ್ಯಾಗ ಅವ್ರ ನಂಬರ್ ಹಾಕಿ ಮತ್ತೆ ಹೊಳ್ಳಿ ಹ್ಯಾಶ್ ಹಾಕಂತ ಹೇಳ್ತಾರೆ. ಹಾಕಿ ನೀವೇನಾದ್ರೂ ಕಾಲ್ ಮಾಡಿಬಿಟ್ಟಿರಂದ್ರೆ ಕಾಲ್ ಫಾರ್ವರ್ಡ್ ಆಗಿ ಹ್ಯಾಕ್ ಆಯ್ತು, ನಿಮ್ಮ ಫೋನ್ call forwarding ಆಗಿ ಆಗಿಬಿಡ್ತೈತಿ. ನಿಮಗೆ ಬರೋ ಕಾಲೆಲ್ಲ ಅವ್ರಿಗೆ ಒಯ್ಯಕ್ಕೆ ಸ್ಟಾರ್ಟ್ ಆಗಿಬಿಡ್ತಾವೆ. ಅದಕ್ಕೆ ಯಾರೇ ನಿಮಗೆ ಕಾಲ್ ಮಾಡಿ ಈ ಕೋಡ್ ಹಾಕಿ ನನ್ನ ನಂಬರ್ ಹಾಕಿ ಆಮ್ಯಾಗ ಈ ಕೋಡ್ ಹಾಕ್ರಿ ಅಂತಂದ್ರೆ ಹಾಕಕ್ಕೆ ಹೋಗ್ಬೇಡ್ರಿ. ನಿಮ್ಮ ಒಂದು ಫೋನ್ call forwarding ಇವಾಗ ಆಗೈತೋ ಇಲ್ಲೋ ಅಂತ ನೋಡೋದು ಹೆಂಗಂತ ಹೇಳ್ತೀನಿ ನೋಡ್ರಿ. ಈಗ ಜಸ್ಟ್ ಡೈಲ್ ಪ್ಯಾಡನ್ನು ಓಪನ್ ಮಾಡ್ಕೊಂಡ್ಬಿಟ್ಟು star hash two one seven ಅಂತ ಟೈಪ್ ಮಾಡಿ, sorry sorry star hash two one hash ಅಂತ ಡೈಲ್ ಮಾಡಿ. ಇಲ್ಲಿ not forwarding ಅಂತ ಬಂದರೆ ನಿಮ್ಮ ಒಂದು ಫೋನು call forwarding ಆಗಿಲ್ಲ ಅಂತ ಅರ್ಥ. ಅಥವಾ ಏನಾದರೂ ಫಾರ್ವರ್ಡಿಂಗ್ ಬಂತಂದ್ರೆ ಯಾವ ರೀತಿ ರಿಮೂವ್ ಮಾಡೋದು ಅಂತೇಳಿ ನೆಕ್ಸ್ಟ್ ಸ್ಟೆಪ್ ನೋಡೋಣ. ಏನಾದರೂ ಫಾರ್ವರ್ಡಿಂಗ್ ಆಗಿದ್ರೆ double hash double zero two ಅಂತ ಡೈಲ್ ಮಾಡಿ. ಒಂದು ವೇಳೆ ಕಾಲ್ ಫಾರ್ವರ್ಡ್ ಆಗಿತ್ತಪ್ಪ ಅಂತಂದರೆ ಅದು ರಿಮೂವ್ ಆಗುತ್ತೆ. ಮತ್ತು ನಿಮಗೆ ಯಾವುದೇ ಲಿಂಕ್ ಬಂದಾಗ ಕೂಡ ನೀವು ಲಿಂಕ್ ಮೇಲೆ ಕ್ಲಿಕ್ ಮಾಡಕ್ಕೆ ಹೋಗಬೇಡಿ. ಜಿಮೇಲಲ್ಲಿ ತುಂಬ ಅಂದರೆ ತುಂಬ ಸ್ಕ್ಯಾಮು ಫ್ರಾಡು ಲಿಂಕ್ ಬರ್ತಾ ಇರುತ್ತೆ. ಜಿಮೇಲನ್ನು ಜಾಸ್ತಿ ನೀವು ನೋಡ್ತಾ ಇದ್ದೀರಾ ಅಂದರೆ ಜಿಮೇಲಲ್ಲಿ ಬರೋ ಲಿಂಕನ್ನು ಕ್ಲಿಕ್ ಮಾಡಕ್ಕೆ ಹೋಗಬೇಡಿ. ಏನಕ್ಕಪ್ಪ ಅಂತಂದರೆ ನಿಮಗೆ ಯಾವುದೇ ಲಿಂಕ್ ಬಂದಾಗ ಅದು ಲಿಂಕು ಸೆಕ್ಯೂರ್ ಇದೆ ಇಲ್ಲ ಅಂತೇಳಿ ನಿಮ್ಗೆ ಗೊತ್ತಾಗಲ್ಲ. ಹೇಳ ಕೆಲವಷ್ಟು ಲಿಂಕ್ಗಳು ಇವಾಗ ಹೆಂಗಿರುತ್ತಪ್ಪ ಅಂದರೆ ಏನೋ ಮಾಮೂಲಿ ಯೂಟ್ಯೂಬ್ ವಿಡಿಯೋ ಲಿಂಕ್ ಥರ ಇರುತ್ತೆ. ಯಾವುದೋ ವಿಡಿಯೋ ಲಿಂಕ್ ಕಳಿಸಿದಾರ ಬಾಪ ನೋಡೋಣ ಅಂತೇಳಿ ಕ್ಲಿಕ್ ಮಾಡಿದ್ರೆ ಆಟೋಮೆಟಿಕ್ ಲಾ ಹ್ಯಾಕ್ ಆಗಿಬಿಡುತ್ತೆ ಮೊಬೈಲು. ಸೊ ಆ ಒಂದು ಲಿಂಕು ಸೆಕ್ಯೂರಾ ಇಲ್ಲ ಅಂತೇಳಿ ಯಾವ ರೀತಿ ನಮಗೆ ಗೊತ್ತಾಗೋದು ಅಂತೇಳಿ ಇದು ಎಲ್ಲರಿಗೆ ಒಂದೊಂದು ಏನು ಡೌಟ್ ಇರುತ್ತೆ. ಅದನ್ನ ಯಾವ ರೀತಿ ನೋಡೋದಪ್ಪ ಅಂದರೆ ಜಸ್ಟ್ ವಾಟ್ಸಪ್ಪನ್ನು ಓಪನ್ ಮಾಡ್ಕೊಂಡ್ಬಿಟ್ಟು ಇಲ್ಲಿ ಸ್ಕ್ರೀನ್ ಮೇಲೆ ಕಾಣುತ್ತಿರುವಂಥ ವಾಟ್ಸಪ್ ನಂಬರ್ಗೆ ನೀವು ಮೆಸೇಜ್ ಮಾಡಿದರೆ ಹಾಯ್ ಅಂತ ಮೆಸೇಜ್ ಮಾಡಿ, ಆಮೇಲೆ ಈ ಥರ ಬರುತ್ತೆ. ಇಲ್ಲಿ ಏನಿಲ್ಲ, ನಿಮ್ಗೆ ಯಾವುದಾದ್ರೂ ಲಿಂಕ್ ಬಂದಿರುತ್ತಲ್ಲ, ಯಾರೋ ಕಳಿಸಿರುತ್ತಾರಲ್ಲ, ಅದ್ರದ್ದು ಜಸ್ಟ್ ಸ್ಕ್ರೀನ್ಶಾಟ್ ಎತ್ಕೊಂಡ್ಬಿಟ್ಟು ಇಲ್ಲಿ ವಾಟ್ಸಪ್ಪಲ್ಲಿ ಸೆಂಡ್ ಮಾಡಿದ್ರೆ ಸಾಕು. ಆ ಒಂದು ಲಿಂಕು ಸೆಕ್ಯೂರ್ ಇದೆಯಾ ಇಲ್ವಾ, ಲಿಂಕನ್ನು ನೀವು ಕ್ಲಿಕ್ ಮಾಡಬೇಕಾ ಬೇಡವಾ ಅಂತೇಳಿ ಈ ಒಂದು ವಾಟ್ಸಪ್ ನಂಬರ್ ಹೇಳಿಬಿಡುತ್ತೆ. ಸೊ ಇದೆಲ್ಲ ಸ್ಟೆಪ್ಸನ್ನು ನೀವು ಫಾಲೋ ಮಾಡಿದ್ದೀರಾ ಅಂತಂದರೆ ನಿಮ್ಮ ಒಂದು ಫೋನು ಹ್ಯಾಕ್ ಆಗಲ್ಲ. ಅದ್ರ ಜೊತೆಗೆ ನಿಮಗೆ ಇನ್ಸ್ಟಾಗ್ರಾಮು, ಫೇಸ್ಬುಕ್ಕು, ಯೂಟ್ಯೂಬ್ದು ಭಯ, ಹ್ಯಾಕಿಂಗ್ ಭಯ ಇದ್ರೆ ಅದ್ರ ಬಗ್ಗೆ ಕಮೆಂಟ್ ಮಾಡಿ, ನಾನು ನೆಕ್ಸ್ಟ್ ವಿಡಿಯೋ ಮಾಡ್ತೀನಿ. ಸೊ ಇದ್ರ ಜೊತೆಗೆ ಹೇಳೋದಾದ್ರೆ ನಿಮ್ಮ ಒಂದು ಮೆಸೇಜಲ್ಲಿ ಕೂಡ ತುಂಬ ಅಂದರೆ ತುಂಬ ಒ ಟಿ ಪಿ ಬರುತ್ತೆ. ಅಲ್ಲಿ ಸ್ಕ್ಯಾಮ್ ಮೆಸೇಜ್ಗಳನ್ನ ಹಾಫ್ ಮಾಡ್ಕೊಳ್ಳಿ, ಅದ್ರ ಬಗ್ಗೆ ಕೂಡ ವಿಡಿಯೋ ಮಾಡ್ತೀನಿ. ಇದು ವಿಡಿಯೋ ಇಷ್ಟ ಸಬ್ಸ್ಕ್ರೈಬ್ ಮಾಡ್ಕೊಂಡು ಲೈಕ್ ಮಾಡಿ. Thank you so much.